ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೇಳಿಕೆ ಪ್ರಶ್ನೆಗಳನ್ನು ಸರಳವಾಗಿ ಹೇಗೆ ಬಿಡಿಸೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಹೇಳಿಕೆ ಪ್ರಶ್ನೆಗಳಂದರೆ ನಾವು ಇಂಗ್ಲೀಷಲ್ಲಿ ಏನಂತ ಕರಿತೀವಿ ಅಂದರೆ ಸ್ಟೇಟ್ಮೆಂಟ್ ಪ್ರಶ್ನೆಗಳು ಅಂತ ಕರಿತೀವಿ, Statement Questions ಅಂತ ಕರೀತಾರೆ. ಇದು ನಿಮಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂದರೆ ಮುಂದೆ ನಾನು ಹೋಗ್ತಾ ಹೇಳ್ತೇನೆ. ಓಕೆ, ಅದಕ್ಕಿಂತ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಒಂದು ವಿಷಯ ಇದೆ. ಏನಂದರೆ ಸಂಕಲ್ಪ ಪಥ ಆ್ಯಪಲ್ಲಿ ಈ ಆ್ಯಪ್ನ ಒಂದು ಲಿಂಕ್ ನಿಮಗೆ ಬೇಕು ಅಂದರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಫಸ್ಟ್ ಕಮೆಂಟ್ ನೀವು ನೋಡಿದ್ರೆ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲೊಂದು ಬ್ಯಾಚ್ ಕೋರ್ಸ್ ಪ್ರಾರಂಭವಾಗ್ತಿದೆ. ಯಾವುದಕ್ಕೆ? FDA, SDA, PDO, VO, Group C ಹುದ್ದೆಗಳಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಓಕೆ, ಈಗ ಕೆಇದವರು 708 ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಿದಾರಲ್ಲ, ಆ ಒಂದು ಪರೀಕ್ಷೆಗೆ ಅನುಗುಣವಾಗಿ. ಯಾಕಂದರೆ ಕೆ ಅಂದರೆ ಒಂದು ಕ್ವಶನ್ ಪೇಪರ್ ಭಾಳ ಸ್ಟ್ಯಾಂಡರ್ಡ್ ಇರುತ್ತೆ, ಗುಣಮಟ್ಟದ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದಕ್ಕೆ ಅನುಗುಣವಾಗಿ ನಾವು ಕ್ಲಾಸಸ್ ಕೂಡ ಮಾಡ್ತೀವಿ. ಎಲ್ಲ ಶಿಕ್ಷಕರು ಇಲ್ಲಿದ್ದೀವಿ. ಯಾವ ಯಾವ ಶಿಕ್ಷಕರು ಯಾವ ಯಾವ ಸಬ್ಜೆಕ್ಟ್ ತೊಗೋತಾರೆ ಅಂತ ನೀವೆಲ್ಲ ನೋಡ್ಬೋದು. ನಾನು ಕೂಡ ಭೂಗೋಳಶಾಸ್ತ್ರ ತೊಗೊತಾ ಇದ್ದೆ. ಭೂಗೋಳಶಾಸ್ತ್ರ ಮತ್ತು ಈ ಪಂಚಾಯತ್ ರಾಜು, ಭೂ ಸುಧಾರಣೆ ಇಲ್ಲೆಲ್ಲ ಇದೆ ನೋಡಿ. ಗ್ರಾಮೀಣಾಭಿವೃದ್ಧಿ, ಸಹಕಾರ, ಭೂ ಸುಧಾರಣೆ ಇವು ಕೂಡ ನಾನೇ ತೊಗೊತೀನಿ, ರೈಟ್? ಸೊ ಈ ಒಂದು ಬ್ಯಾಚ್ಗೆ ಜಾಯ್ನ್ ಆಗಿ. ಸರ್ ಫೀಸ್ ಎಷ್ಟು ಅಂತ ನೀವು ಕೇಳ್ಬೋದು. 2999 ಇದೆ, 2999 ಇದೆ. 5 ತಿಂಗಳು ಕೋರ್ಸ್ ಇರುತ್ತೆ, 5 months course. ನೀವು ಆಫ್ಲೈನಲ್ಲಿ ಹೋದರೆ 10,000, 15, 20,000 ಇರುತ್ತೆ. ಬಟ್ ಆನ್ಲೈನ್ದ ಅಡ್ವಾಂಟೇಜ್ ಏನಪ್ಪ ಅಂದರೆ ಕಮ್ಮಿ ಫೀಸಲ್ಲಿ ಸಿಗುತ್ತೆ. ಸರ್ ಇದನ್ನು ನಮಗೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಇನ್ನೊಂಚೂರು ಕಮ್ಮಿ ಅಂದರೆ ನನ್ನ ಕಡೆಯಿಂದ ನಿಮಗೆ 10% ಕೊಡ್ಬೋದು. ಯಾವಾಗ ಅಂದರೆ ಅಲ್ಲೊಂದು ರೆಫರಲ್ ಕೋಡ್ ಹಾಕಿ SB01 ಅಂತ, Shreedhar Biradar, S ಅಂದರೆ ಶ್ರೀಧರ್, ಬಿ ಅಂದರೆ ಬಿರಾದರ್, SB01 ಅಂತ ರೆಫರಲ್ ಕೋಡ್ ಹಾಕಿ ನೀವು ಅಲ್ಲಿ ಕೊಟ್ಟರೆ ಇನ್ನೂ ನಿಮಗೆ 10% ಡಿಸ್ಕೌಂಟ್ ಸಿಗುತ್ತೆ. 2699ರಲ್ಲಿ ನಿಮಗೆ ಅಡ್ಮಿಷನ್ ಆಗುತ್ತೆ. ತೊಗೊಂಡು ಬನ್ನಿ. ಎಲ್ಲ ಎಕ್ಸ್ಪರ್ಟ್ಸ್ ಟೀಚರ್ಸ್ ಇದ್ದಾರೆ, ಎಲ್ಲರೂ ಈ ಒಂದು ಇತ್ತೀಚಿನ ಕ್ವಶನ್ ಪೇಪರ್ ಟ್ರೆಂಡ್ಗೆ ಅನುಗುಣವಾಗಿ ಕ್ಲಾಸಸ್ಸನ್ನು ಮಾಡ್ತಾರೆ. ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಏನೇ ಡೌಟ್ ಇದ್ದರೂ ಇಲ್ಲಿ ಕಾಂಟ್ಯಾಕ್ಟ್ ನಂಬರೆಲ್ಲ ಇದೆ, ಈ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಆಲ್ ರೈಟ್. ಸೊ ಈಗ ಮೇನ್ ಟಾಪಿಕ್ಕಿಗೆ ಬರೋಣ. ಏನಪ್ಪ ಅಂದರೆ ಹೇಳಿಕೆ ಪ್ರಶ್ನೆಗಳನ್ನು ಸರಳವಾಗಿ ಹೇಗೆ ಬಿಡಿಸಬೇಕು, Statement Questions ಅಂತ ಕರಿತೀವಿ. ಇಲ್ಲಿ ನಿಮ್ಮ ಕಣ್ಣು ಮುಂದೆ ಕ್ವಶನ್ಸ್ ಕಾಣ್ತದಲ್ಲ, ಇವಕ್ಕೆ ನಾವು ಹೇಳಿಕೆ ಪ್ರಶ್ನೆಗಳು ಅಂತ ಕರಿತೀವಿ. ಯಾಕಂದರೆ ಇಲ್ಲೊಂದು ನೋಡಿ, ಇಲ್ಲೊಂದು ಸ್ಟೇಟ್ಮೆಂಟ್ ಇದೆ, ಇಲ್ಲೊಂದು ಸ್ಟೇಟ್ಮೆಂಟ್ ಇದೆ. ಈ ಥರ ಸ್ಟೇಟ್ಮೆಂಟ್ ಕೊಟ್ಟು ಕೆಳಗವನು ಒಂದು ಸರಿ, ಎರಡು ತಪ್ಪು, ಒಂದು ಎರಡು ಸರಿ, ಒಂದು ಎರಡು ತಪ್ಪು, ಈ ಥರ ಎಲ್ಲ ಕೊಡ್ತಾನೆ. ಇವುಗಳಿಗೆ ನಾವು Statement Questions ಅಂತ ಕರಿತೀವಿ, ಹೇಳಿಕೆ ಪ್ರಶ್ನೆಗಳು ಅಂತ ಕರಿತೀವಿ. ಕ್ಲಿಯರ್ ಇದೆಯಾ? ಓಕೆ. ಸೊ ಈಗ ಕ್ವಶನ್ ನೋಡೋಣ, ಸರಳವಾಗಿ ಹೇಗೆ ಬಿಡಿಸೋಣ, ಇದನ್ನು ಸರಳವಾಗಿ ಹೇಗೆ ಸಾಲ್ವ್ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ ನಿಮಗೆ. ಫಸ್ಟ್ ಕ್ವಶನ್ ಓದಿ, Statement 1 ನೋಡಿ. ರಾಜ್ಯದಲ್ಲಿ ಗವರ್ನರ್ ಅಥವಾ ರಾಜ್ಯಪಾಲ ಅಧಿಕಾರಾವಧಿಯಲ್ಲಿ ಯಾವ ನ್ಯಾಯಾಲಯದಲ್ಲೂ ಅವರ ವಿರುದ್ಧ ಯಾವುದೇ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸುವಂತಿಲ್ಲ ಅಂತ ಇದೆ ಫಸ್ಟ್ ಸ್ಟೇಟ್ಮೆಂಟ್.
ಓಕೆ, ಸೆಕೆಂಡ್ Statement ನೋಡ್ಕೊಂಡು ಬರೋಣ. ನೀವು ಯಾವಾಗಲೂ ಏನು ಮಾಡ್ತೀರಾ, ಒಂದೇ ಸ್ಟೇಟ್ಮೆಂಟ್ ಓದಿ ತಲೆ ಕೆಡ್ಸ್ಕೊಂಡು ಕುಂತು ಬಿಡ್ತೀರಾ. ಇಂಥ ಹೇಳಿಕೆ ಪ್ರಶ್ನೆಗಳು ಬಂದಾಗ ದಯವಿಟ್ಟು ಎಲ್ಲ ಹೇಳಿಕೆಗಳನ್ನು ಓದಿ, ಯಾಕೆ ಓದಬೇಕು ಅಂತ ಗೊತ್ತಾಗುತ್ತೆ ನಿಮಗೆ. ಸೆಕೆಂಡ್ ಸ್ಟೇಟ್ಮೆಂಟ್ ಬರೋಣ. ಒಂದು ರಾಜ್ಯದ ರಾಜ್ಯಪಾಲರ ವೇತನ ಮತ್ತು ಭತ್ಯೆಯನ್ನು ಅವರ ಅಧಿಕಾರಾವಧಿಯ ಸಮಯದಲ್ಲಿ ಕಡಿಮೆ ಮಾಡುವಂತಿಲ್ಲ ಅಂತಿದೆ. ಓಕೆ, ಸೊ ಇಲ್ಲಿ ನಿಮಗೆ ಒಂದನೇ ಸ್ಟೇಟ್ಮೆಂಟ್ ಗೊತ್ತಿಲ್ಲ ಅನ್ಕೊಳ್ಳೋಣ, let's assume, ಊಹೆ ಮಾಡ್ಕೊಳ್ಳೋಣ. ಒಂದನೇ ಸ್ಟೇಟ್ಮೆಂಟ್ ನಿಮ್ಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ, ಬಟ್ ಎರಡನೇ ಸ್ಟೇಟ್ಮೆಂಟ್ ನಿಮಗೆ ಗೊತ್ತಿದೆ ಅಂತ ಅನ್ಕೊಳ್ಳೋಣ. ಆಮೇಲೆ ಅದು ಕಾಮನ್ ಸೆನ್ಸು ಇದೆ. ಈಗ ನಿಮ್ಮ ಹೊಲಕ್ಕೊಬ್ಬ ಕೂಲಿಗೆ ಬರ್ತಾನೆ, ಅವನಿಗೆ 500 ರೂಪಾಯಿ ಅಂತ ತೊಗೊಂಡು ಬಂದಿರ್ತೀರಿ, 500 ರೂಪಾಯಿ ಮುಗಿಸಿರ್ತೀರಿ. ಅವನಿಗೆ ಹೊಲದಾಗ ನೀ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತೇಳಿಕೆ ಅವನಿಗೆ ಕಡಿಮೆ ಕೊಡ್ರಿ ನೋಡಮ್, ಅವನೇ ನೆಕ್ಸ್ಟ್ ಟೈಮ್ ಬರಲ್ಲ. ಕೂಲಿ ಮಾಡೋವನೇ ಮುಂದಿನ ಸಲ ನಿಮ್ಮ ಹೊಲಕ್ಕೆ ಬರಲ್ಲ. ಸೊ ಹೀಗಾಗಿ ಇಲ್ಲಿ ಕೂಡ ಅವರು ಕೆಲಸ ಮಾಡಿದರು ಬಿಟ್ಟಿದರು ಹಾಗೆ ಹಿಂಗೆ ಅಂತೇಳಿ ಅವರ ವೇತನ ಭತ್ಯೆಯನ್ನು ಕಡಿಮೆ ಮಾಡುವಂತಿಲ್ಲ, ವೇರಿಯೇಷನ್ಸ್ ಮಾಡಂಗಿಲ್ಲ. ಕಾಮನ್ ಸೆನ್ಸ್ ಕ್ವಶನ್ ಇದು. ಬಿ ನಿಮ್ಗೆ ಗೊತ್ತಿದೆ, ಸೊ ಬಿ ಕನ್ಫರ್ಮ್ ಇಲ್ಲ. ಆಮೇಲೆ ಇನ್ನೊಂದು ನೀವು ಗಮನಿಸಬೇಕು, ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದಾನೆ. ಕೆಲವೊಂದು ಸಲ ಯಾವುದು ತಪ್ಪಾಗಿದೆ ಅಂತ ಕೇಳ್ತಾನೆ, ಭಾರಿ ಡೇಂಜರ್ ಕ್ವಶನ್ ಕೇಳ್ತಾನೆ. ಇದನ್ನು ಭಾಳ ಜನ ನೀವು ಸರಿಯಾಗಿ ಗಮನಿಸೋದೇ ಇಲ್ಲ. ಸೊ ಈ ಥರ ನೀವು ಮಿಸ್ಟೇಕ್ ಮಾಡಬಾರ್ದು ಅಂದರೆ ಹೆಚ್ಚು ಹೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಇಂಥ ಮಿಸ್ಟೇಕ್ಸ್ ಮಾಡಲ್ಲ ನೀವು. ಕ್ಲಿಯರ್ ಇದೆಯಾ? ಇದನ್ನು ಭಾಳ ಚಂದ ಗಮನಿಸ್ಬೇಕು ನೀವು. ನೀವು ಎಕ್ಸಾಮಲ್ಲಿ ಅವಸರ ಅವಸರಲ್ಲಿ ನೋಡೋದೇ ಇಲ್ಲ ಇದನ್ನ. ಯಾವುದು ಸರಿಯಾಗಿದೆ ಅಂತ ಕೇಳಿದ ನಾನು, ಸರಿಯಾಗಿದೆ, ಯಾವುದು ತಪ್ಪಾಗಿದೆ ಅದನ್ನು ಗಮನಿಸಬೇಕು. ಓಕೆ, ಸೊ ಈಗ ನಿಮಗೆ ಕನ್ಫರ್ಮ್ ಇದೆ, ಎ ನಿಮಗೆ ಗೊತ್ತಿಲ್ಲ, ಎ ಸ್ಟೇಟ್ಮೆಂಟ್ ನಿಮಗೆ ಗೊತ್ತೇ ಇಲ್ಲ, ಬಿ ಒಂದು ಗೊತ್ತಿದೆ. ಬಿ ಒಂದು ಗೊತ್ತಿದ್ರು ನೀವು ಆನ್ಸರ್ ಮಾಡ್ಬೋದು. ಹೆಂಗಂದ್ರೆ ನೋಡಿ, ಎಲಿಮಿನೇಷನ್ ಅಂತ ಕರಿತೀವಿ ನಾವು. ಈಗ ಇದನ್ನು ಹೊಡೆದು ಹಾಕ್ಬೋದಾ? ಬಿ ಕನ್ಫರ್ಮ್ ಇದೆ ನಿಮಗೆ, ಬಿ 100% ಕನ್ಫರ್ಮ್ ಇದೆ, ಎ ಹೊಡೆದು ಹಾಕ್ಬೋದಾ? ಆಮೇಲೆ ಈ ಒಂದು ಡಿನೂ ಹೊಡೆದಾಕ್ಬೋದು. ಎರಡು ಆಪ್ಷನ್ ಹೊಡೆದಾಕಿದ್ರಿ. ಸೊ 50% ಎಲಿಮಿನೇಟ್ ಮಾಡೋದು ನೀವು. 50% ಅಂದರೆ ಇದು 25, ಇದು 25, ಇದು 25, ಇದು 25, 100% ಅದನ್ನ ಕನ್ಸಿಡರ್ ಮಾಡಿದ್ರೆ ಈಗ ಎರಡು ಆಪ್ಷನ್ ಹೊಡೆದು ಹಾಕಿರಂದ್ರೆ ನೀವು ಎರಡು ಆಪ್ಷನ್ ನೀವು ತೆಗೆದು ಹಾಕಿದ್ರೆ ಒಂದೇ ಗೊತ್ತು ನಿಮಗೆ, ಇದು ಒಂದು ಗೊತ್ತಿದ್ದಕ್ಕೆ ಎರಡು ಆಪ್ಷನ್ ಹೊಡೆದು ಹಾಕಿದ್ರೆ. ಸೊ 50-50 ಈಗ ನಿಮ್ಮ ಕೈಲಿದೆ. ನೀವು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಬಹುದು, ರಿಸ್ಕ್ ತಗೋಬಹುದು, ಏನೂ ಸಮಸ್ಯೆ ಆಗಲ್ಲ. ಬಿ ನ ಹಾಕಿ ಬನ್ನಿ, ಇಲ್ಲ ಸಿ ಆದ್ರೆ ಹಾಕಿ ಬನ್ನಿ. ಸರ್ ಇದು ಲಾಸ್ ಆಗಲ್ಲ ಅಂತ ಕೇಳ್ಬೋದು. ಲಾಸ್ ಆಗಲ್ಲ, ನಾ ಗ್ಯಾರಂಟಿ ಕೊಡ್ತೀನಿ ನಿಮಗೆ, ಸೈಂಟಿಫಿಕ್ ಆಗಿ ಹೇಳ್ತೀನಿ. ಈ ಥರ ಒಂದು 100 ಪ್ರಶ್ನೆಗಳಲ್ಲಿ 8 ಪ್ರಶ್ನೆಗಳಿಗೆ ಈ ಥರ ಹಾಕಿದ್ರೆ ಅನ್ಕೊಳ್ಳೋಣ. 100 ಪ್ರಶ್ನೆಗಳಲ್ಲಿ 8 ಪ್ರಶ್ನೆಗಳು ನೀವು 50% ಎಲಿಮಿನೇಟ್ ಮಾಡಿದ್ರಿ, ಇನ್ನು 50% ಡೌಟ್ ಇದೆ ಆದರೂ ಹಾಕಿ ಬಂದ್ರಿ. 8ರ 4 ಕರೆಕ್ಟ್ ಆದ್ರೆ ಅನ್ಕೊಳ್ಳೋಣ, 4 ತಪ್ಪಾದ ಅನ್ಕೊಳ್ಳೋಣ. 4 ಕರೆಕ್ಟ್ ಆದ್ರೆ 4 ಮಾರ್ಕ್ಸು, 4 ತಪ್ಪಾದರೆ 1 ಮಾರ್ಕ್ಸ್ ಹೋಗುತ್ತೆ. ನೀವು 3 ಮಾರ್ಕ್ಸ್ ಲಾಭದಲ್ಲೇ ಇರ್ತೀರ, ಪ್ರಾಫಿಟಲ್ಲೇ ಇರ್ತೀರ. ಅರ್ಥ ಆಗ್ತಿದೆ ನಾ ಹೇಳೋದು? ನಾ ಹೇಳೋದೊಂದು ಕ್ಯಾಲ್ಕುಲೇಷನ್ ಅರ್ಥ ಆಗ್ಬೇಕು ನಿಮಗೆ.
50% ನೀವು ಎಲಿಮಿನೇಟ್ ಮಾಡಿದ್ರೆ ಇನ್ನು 50%ಅಲ್ಲಿ ಯಾವುದರ ಒಂದನ್ನು ಹಾಕಿ ಬರಬಹುದು. ಅರ್ಥ ಆಯ್ತಾ? ಅಥವಾ ನೀವು ಸ್ವಲ್ಪ ನೆನೆಸ್ಕೊಂಡು ಇದನ್ನು ಸರಿ ಇರ್ಬೋದಾ, ಇದನ್ನು ಸರಿ ಇರ್ಬೋದಾ ಅಂತ ನೀವು ನೆನೆಸ್ಕೊಂಡ್ರೆ, ಅಥವಾ ಏನಾದರೂ ನೆನಪು ಮಾಡ್ಕೊಂಡ್ರೆ, ಓದಿದ ನೆನಪಿದ್ರೆ ಅಲ್ಲಿ ಕರೆಕ್ಟ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಸೊ ನಾನು ಈ ಹೇಳಿಕೆ, ಈ ಪ್ರಶ್ನೆಗಳಲ್ಲಿ ಪ್ರಮುಖವಾಗಿ ನೀವು ನೆನ್ಪಿಟ್ಕೋಬೇಕಾಗಿದ್ದಿಷ್ಟೇ, ಒಂದು ಸ್ಟೇಟ್ಮೆಂಟ್ ನಿಮಗೆ ಗೊತ್ತಿದ್ರೆ ಅದನ್ನ ನೋಡಿಕೊಂಡು ಕೆಳಗೆ ಎಲಿಮಿನೇಟ್ ಮಾಡಬೇಕು, ಇದೇ ಉದ್ದೇಶ. ಬಿ ಗೊತ್ತಿದೆಯಾ, ಇದು ನೋಡ್ಕೊಂಡು ಎರಡು ಹೊಡೆದಾಕದ್ವಾ? ಹಾಂ, ಈ ಥರ ಎಲಿಮಿನೇಷನ್ ಮಾಡಿದ್ರೆ ಭಾಳ ಈಸಿ. ಭಾಳ ಜನ ಇಂಥ ಕ್ವಶನ್ಸ್ ನೋಡಿ ಏನು ಮಾಡ್ತೀರಿ, ಹೆದರು ಓಡೋಗ್ಬಿಡ್ತೀರಿ. ಅಯ್ಯಪ್ಪು ಎಂಥ ಕ್ವಶನ್ ಬಂತಲ್ಲ ಇದನ್ನ, ಎದಿ ಹೊಡೆದು ನೀರಾಗಿ ಯವ್ವ ನಾವು ಅಲ್ಲೇವ, ಹೆಣ್ಮಕ್ಳು ಹತ್ರ ಅಲ್ಲೇ ಅಳ್ಳಕ್ಕೆ ಶುರು ಮಾಡ್ತಾರೆ. ನಾ ಆ್ಯಕ್ಚುಲಿ ನಾನು KS 2017ರಾಗೆಲ್ಲ KS ಬರ್ದಾಗ ಹುಡುಕಿ ಹುಡುಕಿ ಫಸ್ಟ್ ಇವೇ ಕ್ವಶನ್ ಅಟೆಂಡ್ ಮಾಡೀನಿ. ಅವಾಗ ನಂದು 224 ಸ್ಕೋರ್, 170 ಕಟ್ ಆಫ್ ಇದ್ರು ನಂದು 224 ಸ್ಕೋರ್. ಅರ್ಥ ಆಗ್ತಿದೆಯಾ? ಸೊ ಹೇಳಿಕೆ ಪ್ರಶ್ನೆಗಳು ನೋಡೋದಕ್ಕೆ ಕಷ್ಟ ಅನ್ಸುತ್ತೆ, ಆದರೆ ಇದು ಟ್ರಿಕ್ ಗೊತ್ತಿದ್ರೆ, ನಾನು ಹೇಳುವ ಈ ಟ್ರಿಕ್ ನಿಮಗೆ ಗೊತ್ತಾದರೆ ಎಲಿಮಿನೇಷನ್ ಮೆಥಡ್ ಅಂತ ಕರಿತೀವಿ. ಎಲಿಮಿನೇಟ್ ಮಾಡಬೇಕು. ಒಂದು ಸ್ಟೇಟ್ಮೆಂಟ್ ಗೊತ್ತಾಯ್ತಾ ತಳ ತೆಗಿಬೇಕು, ಮತ್ತೊಂದು ಗೊತ್ತಾಯ್ತಾ ತೆಗಿಬೇಕು. ತೆಗಿತಾ ಹೋದಾಗ ನಿಮಗೆ ಬಂದ್ಬಿಡುತ್ತೆ ತಾನೇ ಆನ್ಸರ್. ಯಾಕಂದ್ರೆ ಎಲ್ಲವೂ ಎಲ್ಲರಿಗೂ ಗೊತ್ತಿರಲ್ಲ, 100% ಯಾವುದು ಕನ್ಫರ್ಮ್ ಇರಲ್ಲ. ಎಷ್ಟೆಲ್ಲ ಓದಿರ್ತೀರ ನೀವು, ಎಷ್ಟು ಸಬ್ಜೆಕ್ಟ್ಗಳು ಓದಿರ್ತೀರಿ, ಎಲ್ಲ ಓದಿರ್ತೀರಿ, ಕನ್ಫ್ಯೂಷನ್ ಎಲ್ಲರಿಗೂ ಇರುತ್ತೆ. ಅದರಲ್ಲಿ ಸ್ಮಾರ್ಟ್ ಆಗಿ ಈ ಥರ ಕೆಲಸ ಮಾಡೋದಿದೆಯಲ್ಲ, ಅದು ಭಾಳ ಇಂಪಾರ್ಟೆಂಟ್. ಅರ್ಥ ಆಯ್ತು ಅನ್ಕೋತೀನಿ. ಈಗ 3 ಸ್ಟೇಟ್ಮೆಂಟ್ ನೋಡೋಣ. ಈಗ 2 ಸ್ಟೇಟ್ಮೆಂಟ್ ನೋಡಿದ್ರೆ ನೆಕ್ಸ್ಟ್ 3 ಸ್ಟೇಟ್ಮೆಂಟ್ ನೋಡೋಣ. ಸೊ ಇಲ್ಲಿ ನಿಮ್ಗೆ ಆನ್ಸರ್ ಗೊತ್ತಾಗಿದೆ ಅನ್ಕೋತೀನಿ, ಎರಡು ಸರಿ ಇದೆ ಆ್ಯಕ್ಚುಲಿ, ನಿಮ್ಗೆ ಗೊತ್ತಿರಲಿ. ಆನ್ಸರ್ ಹೇಳ್ಬಿಡ್ತೀನಿ ಈಗ. ಆನ್ಸರ್ ನೋಡಿ ಇದಕ್ಕೆ, ರಾಜ್ಯದಲ್ಲಿ ಗವರ್ನರ್ ಅಧಿಕಾರಾವಧಿಯಲ್ಲಿ ಯಾವ ನ್ಯಾಯಾಲಯದಲ್ಲೂ ಅವರ ವಿರುದ್ಧ ಯಾವುದೇ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸಲುವಂತಿಲ್ಲ. ಹೌದು, ಎಸ್. ಕ್ರಿಮಿನಲ್ ಮೊಕದ್ದಮೆ ಅಂದ್ರೆ ಗೊತ್ತಾಗುತ್ತೆ, murder, half murder, full murder, ಇಂಥವು ಕಳ್ಳತನ, ಇವೆಲ್ಲ ಕ್ರಿಮಿನಲ್ ಮೊಕದ್ದಮೆಗಳು, ಇವುಗಳು ಹಾಕಂಗಿಲ್ಲ. ಕ್ಲಿಯರ್. ಒಂದು ವೇಳೆ ಸಿವಿಲ್ ಕೇಸ್ ಹಾಕ್ಬಾರ್ದು ಅವ್ರ ಮೇಲೆ. ಸಿವಿಲ್ ಕೇಸ್ ಅಂದ್ರೆ ಗೊತ್ತಾಗುತ್ತಾ, ಈ ಹೊಲಮನಿದು ಡೈವರ್ಸು ಇವೆಲ್ಲ ಬರ್ತಲ್ಲ, ಅವೆಲ್ಲ ಸಿವಿಲ್ ಕೇಸ್. ಆದರೆ 2 ತಿಂಗಳು ಮುಂಚೆ ನೋಟಿಸ್ ಕೊಟ್ಟು ಸಿವಿಲ್ ಕೇಸ್ಗಳನ್ನು ಹಾಕಬಹುದು, ಆದರೆ ಕ್ರಿಮಿನಲ್ ಕೇಸ್ಗಳಿಗೆ ಅವಕಾಶ ಇಲ್ಲ. ಓಕೆನಾ? ಸೊ ಇಲ್ಲಿ ಕೊಟ್ಟಿರುವ ಎರಡು ಸ್ಟೇಟ್ಮೆಂಟ್ಗಳು ಸರಿ ಇದೆ. ಸೊ ಇಲ್ಲಿ ಕೊಟ್ಟಿರುವ ಆನ್ಸರ್ಗೆ 3 ಆನ್ಸರ್ ಆಗುತ್ತೆ. ನಿಮಗೆ ಬೇಕು ಅಂದರೆ ವಿಡಿಯೋನ ನಿಲ್ಲಿಸ್ಕೊಂಡು ಎಷ್ಟೇ ಈ ಒಂದು ಎಕ್ಸ್ಪ್ಲನೇಷನ್ ಓದ್ಬೋದು. All right, next question. ಈಗ 3 ಸ್ಟೇಟ್ಮೆಂಟ್ ಇದೆ, 3 ಸ್ಟೇಟ್ಮೆಂಟ್ ನೋಡೋಣ. ಓಕೆ, ಸಂಸತ್ತಿನ ಅಂದಾಜು ಸಮಿತಿಯ ಬಗೆಗಿರುವ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸುತ್ತಿದೆ. ಅಂದಾಜು ಸಮಿತಿ, ಎಸ್ಟಿಮೇಟ್ ಕಮಿಟಿ ಅಂತ ಕರಿತೀವಿ, ಅಂದಾಜು ಸಮಿತಿ ಅಂತ ಕರೀತಾರೆ. ಸೊ ನೀವೆಲ್ಲ ಓದಿರ್ತೀರ ಭಾಳಷ್ಟು, ಆ ಪಬ್ಲಿಕ್ ಕಮಿಟಿ ಬಗ್ಗೆ ತಿಳ್ಕೊಂಡಿರ್ತೀರ, ಪಬ್ಲಿಕ್ ಅಂಡರ್ಟೇಕಿಂಗ್ ಕಮಿಟಿ, ಭಾಳಷ್ಟು ಕಮಿಟಿ ಎಲ್ಲ ಓದಿರ್ತೀರಿ, ಗೊಂದಲನೇ ಇರ್ತೈತಿ, ಯಾವ ಯಾವ ಕಮಿಟಿ ಏನಂತ ಸ್ವಲ್ಪ ಡೌಟ್ ಇರ್ತವೆ. ಓಕೆ, ಇರಲಿ. ಫಸ್ಟ್ ಸ್ಟೇಟ್ಮೆಂಟ್ ನೋಡಿ. ಒಂದನೇ ಸ್ಟೇಟ್ಮೆಂಟ್ ಏನಿದೆ, ಈ ಸಮಿತಿಯು 30 ಸದಸ್ಯರನ್ನು ಒಳಗೊಂಡಿದೆ ಮತ್ತು ಈ ಎಲ್ಲ 30 ಸದಸ್ಯರನ್ನು ಲೋಕಸಭೆಯಿಂದ ಮಾತ್ರ ಆಯ್ಕೆ ಮಾಡಬಹುದು ಅಂತಿದೆ. ಓಕೆ, ಇಲ್ಲಿಗೆ ಓದಿ ಡಿಸೈಡ್ ಮಾಡಂಗಿಲ್ಲ, ಮತ್ತೆ ಎಲ್ಲ ಸ್ಟೇಟ್ಮೆಂಟ್ ಓದ್ಬೇಕಂತ ಹೇಳಿನಿ. ಸೆಕೆಂಡ್ ಸ್ಟೇಟ್ಮೆಂಟ್ ಬರೋಣ, ಸಚಿವರಾಗಿರುವವರನ್ನ ಈ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಲು ಸಾಧ್ಯವಿಲ್ಲ. ನೆಕ್ಸ್ಟ್ ಸಿ ಸ್ಟೇಟ್ಮೆಂಟ್ ನೋಡೋಣ, ಸಮಿತಿಯ ಅಧಿಕಾರಾವಧಿಯು 5 ವರ್ಷಗಳು ಮಾತ್ರ ಅಂತ ಇದೆ. ಇದರಲ್ಲಿ ಯಾವ್ದಾದ್ರು 1 2 ಓದಿದ ನೆನಪಿರ್ತದೆ ನಿಮಗೆ? ನನಗೆ ಒಂದು ಕನ್ಫರ್ಮ್ ಏನಪ್ಪ ಅಂದರೆ, ಸಚಿವರಿಗೆ ಅವಕಾಶ ಇಲ್ಲ, ಇದು ನಿಮಗೆ ಗೊತ್ತಿರಬೇಕು. ಯಾಕಂದರೆ ಇವರು ಆಲ್ರೆಡಿ ದೊಡ್ಡ ಹುದ್ದೆಯಲ್ಲಿ ಇರ್ತಾರೆ, ಇನ್ನೂ ಹುದ್ದೆ ಸಿಗಲಾರ್ದವ್ರು ಭಾಳ ಜನ ಇದ್ದಾರೆ. ಸುಮಾರು ಇನ್ನೂ 545 MPಗಳಿದ್ದಾರೆ ಇನ್ನು.
ಸೊ ಹೀಗಾಗಿ ಎಲ್ಲ ಸಚಿವರೇ, ಎಲ್ಲ ಅಷ್ಟು ಸಚಿವರು ನೀವೇ, ಎಲ್ಲ ಸಮಿತಿ ಅಧ್ಯಕ್ಷರು ನೀವೇ ಅಂದರೆ ಸಾಧ್ಯ ಇಲ್ಲ, ಉಳಿದ್ರಿಗೆ ಅವಕಾಶ ಕೊಡಬೇಕಲ್ಲ. ಹೀಗಾಗಿ ಇಲ್ಲಿ ಸಚಿವರಿಗೆ ಅವಕಾಶ ಇಲ್ಲ. ಒಂದು ಕಾಮನ್ ಸೆನ್ಸ್, ಸಚಿವರಿಗೆ ಅವಕಾಶ ಇಲ್ಲ. ಬಿ ಸರಿ ಇದೆ. ಈ ಸಮಿತಿಯಲ್ಲಿ ಸದಸ್ಯರನ್ನಾಗಿ ಆಯ್ಕೆ ಮಾಡಲು ಸರಿ ಇದೆ. ಬಿ ಗೊತ್ತಿದೆಯಾ? ಓಕೆ, ಬಿ ಗೊತ್ತಿದೆ. ಇಲ್ಲಿ ಯಾವ್ದು ಕೇಳಿದಾನೆ, ಯಾವ್ದು ಸರಿಯಾಗಿದೆ ಅಂತ ಕೇಳಿದಾನೆ. ಸೊ ಇಲ್ಲಿ ಹೊಡೆದಾಕ್ಬೋದಾ? ಎ ಹೊಡೆದಾಕ್ಬೋದು. ಒಂದು ಮಾತ್ರ ಹೊಡೆದಾಕಕ್ಕೆ ಸಾಧ್ಯ ಐತೆ. ಸೊ ಒಂದು ಹೊಡೆದಾಕಿದ್ದೀನಿ ಸರ್, 25% ಎಲಿಮಿನೇಟ್ ಮಾಡಿದ್ದೀನಿ. ಇನ್ನು ಮೂರಲ್ಲಿ ಯಾವ್ದಾರ ಒಂದು ಹಾಕಿ ಬರಲ್ಲ ಅಂದ್ರೆ ಕೇಳ್ಬೋದು ನೀವು. ಹಾಕ್ಬೇಡಿ, ದಯವಿಟ್ಟು ಹಾಕ್ಬೇಡಿ. ಯಾಕಂದರೆ 75%ಅಲ್ಲಿ ರಿಸ್ಕ್ ತೊಗೊಳಕ್ಕಾಗಲ್ಲ, ತಪ್ಪಾಗೋ ಚಾನ್ಸಸ್ ಭಾಳ ಇರುತ್ತೆ. 50%ಅಲ್ಲಿ ಮಾತ್ರ ನೀವು ರಿಸ್ಕ್ ತೊಗೋಬೇಕು, ಹಂಗಾಗಲ್ಲ. ಅರ್ಥ ಆಯ್ತಾ? ಸೊ ಈ ನೆಕ್ಸ್ಟ್ ನೋಡೋಣ. ಸಮಿತಿ ಅಧಿಕಾರಾವಧಿ 5 ವರ್ಷಗಳು ಮಾತ್ರ. 5 ವರ್ಷ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇದು MP MLA ಅಲ್ಲ, 5 ವರ್ಷ ಇರಲ್ಲ, 1 ವರ್ಷ ಇರ್ತೈತೆ ನೋಡಿ, 1 ವರ್ಷ ಇರ್ತೈತೆ. ಸಿ Statement wrong ಇದೆ. ಆಮೇಲೆ ಈ ಸಮಿತಿ 30 ಸದಸ್ಯರನ್ನ ಒಳಗೊಂಡಿದೆ ಮತ್ತು ಈ ಎಲ್ಲ 30 ಸದಸ್ಯರನ್ನ ಲೋಕಸಭೆಯಿಂದ ಮಾತ್ರ ಆಯ್ಕೆ ಮಾಡಬಹುದು. 30 ಸದಸ್ಯರು ಕರೆಕ್ಟ್ ಇದೆ, ಅದು ಲೋಕಸಭೆಯಿಂದಲೇ ಆಯ್ಕೆ ಮಾಡಬೇಕು. ಅತ್ಯಂತ ದೊಡ್ಡ ಸಮಿತಿ ಅಂತಲೇ ಕರೀತಾರೆ. ಇದು 2014-15ರಲ್ಲಿ IAS question, direct question. Which of the following is the biggest committee ಅಂತ ಕೇಳಿದ್ದ. ಸೊ ಬಿಗ್ಗೆಸ್ಟ್ ಕಮಿಟಿ ಯಾವುದಂದ್ರೆ ಎಸ್ಟಿಮೇಟ್ ಕಮಿಟಿ, ಅಂದಾಜು ಸಮಿತಿ ಅಂತ ಕರಿತೀವಿ. ಅರ್ಥ ಆಯ್ತಾ? ಈಗ ಸಿ ತಪ್ಪಂತ ನನಗೆ ಕನ್ಫರ್ಮ್ ಆಗಿದೆ. ಸಿ ತಪ್ಪಂತ ಕನ್ಫರ್ಮ್ ಆದ ಮೇಲೆ ಸಿ ಎಲ್ಲೆಲ್ಲಿದೆ ಹೊಡೆದಾಕ್ಬೋದಾ ನೋಡಿ. ಇವೆರಡೇ ಸ್ಟೇಟ್ಮೆಂಟ್ ಮೇಲೆ ನಾನು ಗೆಸ್ ಮಾಡಿದೆ, ಆನ್ಸರ್ ಗೆಸ್ ಮಾಡಿದೆ. ಒಂದನೇ ಸ್ಟೇಟ್ಮೆಂಟ್ ಇನ್ನೂ ನಾನು ಓದೇ ಇಲ್ಲ, ಒಂದನೇ ಸ್ಟೇಟ್ಮೆಂಟು ಓದೇ ಇಲ್ಲ. ಯಾಕಂದ್ರೆ ಬಿ ಸರಿಯಾಗಿದೆ ನನಗನ್ಸಿದೆ, ಬಿ ಸರಿಯಾಗಿದೆ ಅಂತ ನನಗನ್ಸಿದೆ, ಇಲ್ಲಿದೆ ಬಿ. ಸಿ ತಪ್ಪಿದೆ ಅಂತ ಅನಿಸಿದೆ, ಸಿ ತಪ್ಪಿದೆ ಎಲ್ಲಿದೆ, ಇಲ್ಲಿ ಹೊಡೆದಾಕ್ಬಿಡಿ. ಆನ್ಸರ್ ಎರಡು ಆಗಲೇಬೇಕು. ಒಂದನೇ ಸ್ಟೇಟ್ಮೆಂಟ್ ಗೊತ್ತಿಲ್ಲ ಆದರೂ ಕೂಡ ನಡೆಯುತ್ತೆ. ನಾನು ಹೇಳೋದು ಅರ್ಥ ಆಗ್ತಿದೆ ಪಾಯಿಂಟು? ಎಲಿಮಿನೇಷನ್ ಮಾಡಬೇಕು. ನಿಮಗೆ ಒಂದು ಸ್ಟೇಟ್ಮೆಂಟ್ ಗೊತ್ತಿದ್ರು ಅದನ್ನು ಇಟ್ಕೊಂಡು ಕೆಳಗಿನ ಹೊಡೆದು ಹಾಕಿದ್ದೇ ಆದಲ್ಲಿ ನಿಮಗೆ ಆನ್ಸರ್ ಮಾಡೋದು ಭಾಳ ಈಸಿ ಆಗುತ್ತೆ. ಈ ಟೆಕ್ನಿಕ್ ನೀವು ನೆನ್ಪಿಟ್ಕೋಬೇಕು. ನಾನು ಹೇಳೋ ಉದ್ದೇಶ ಇದೆ, ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪದೇ ಪದೇ ಹೇಳ್ತಾ ಇದ್ದೀನಿ. ಎಲಿಮಿನೇಷನ್, ಒಂದು ಸ್ಟೇಟ್ಮೆಂಟ್ ನೋಡು, ಫಸ್ಟ್ ಎಲ್ಲ ಓದಬೇಕು, ಎಲ್ಲ ಸ್ಟೇಟ್ಮೆಂಟ್ ಓದಬೇಕು. ಓದಿದ ಮೇಲೆ ಒಂದನ್ನು ನಿಮ್ಗೆ ಕನ್ಫರ್ಮ್ ಇದ್ದಾಗ ಅದನ್ನು ನೋಡಿಕೊಂಡು ಕೆಳಗಡೆ ಎಲಿಮಿನೇಟ್ ಮಾಡ್ಕೋಬೇಕು, ಹೊಡೆದಾಕ್ಬೇಕು. ಓಕೆ, ಸೊ ರೈಟ್, ಇಲ್ಲಿ ಆನ್ಸರು 2 ಆಗುತ್ತೆ, 2 ಆಗುತ್ತೆ. ಇದು ನೀವು ಈ ಒಂದು ಎಕ್ಸ್ಪ್ಲನೇಷನ್ ಆಮೇಲೆ ಓದ್ಕೊಳ್ಳಿ, ವಿಡಿಯೋನ ಪಾಸ್ ಮಾಡಿ ಓದ್ಕೊಳ್ಳಿ. ನೆಕ್ಸ್ಟ್ ಈಗ 4 ಸ್ಟೇಟ್ಮೆಂಟ್ ನೋಡೋಣ. 4 ಸ್ಟೇಟ್ಮೆಂಟ್ ಒಂದು ಕ್ವಶನ್ ನೋಡೋಣ. ಈ ಕೆಳಗಿನಗಳಲ್ಲಿ ಯಾವುದು ಭಾರತೀಯ ಸಂವಿಧಾನದಲ್ಲಿ ತಿಳಿಸಲಾದ ನಾಗರಿಕರ ಮೂಲಭೂತ ಕರ್ತವ್ಯಗಳಾಗಿವೆ? ಬಹಳ ಜನ ಮೂಲಭೂತ ಅಂದ ತಕ್ಷಣ ಮೂಲಭೂತ ಹಕ್ಕು ಅನ್ಕೊಂಡ್ಬಿಡ್ತಾರೆ. ಅಲ್ಲ, ಕರ್ತವ್ಯದ ಬಗ್ಗೆ ಕ್ವಶನ್ ಇದೆ. ಭಾರಿ ಮಿಸ್ಟೇಕ್ಸ್ ಮಾಡ್ತೀರಾ, ಪಟ ಪಟ ಸ್ಪೀಡಲ್ಲಿ ಓದಬೇಕಾದ್ರೆ ಮೂಲಭೂತ ಹಕ್ಕು ಅನ್ಕೊಂಡ್ಬಿಡ್ತೀರ. ಇಲ್ಲ, ಕರ್ತವ್ಯ ಇದೆ, fundamental duties. He is talking about fundamental duties. Okay, first statement ನೋಡಿ ಏನಿದೆ. ನಮ್ಮ ಸಂಯೋಜಿತ ಸಂಸ್ಕೃತಿಯ ಶ್ರೀಮಂತ ಪರಂಪರೆಯನ್ನು ಕಾಪಾಡುವುದು. ಓಕೆ, ಸಾಮಾಜಿಕ ನ್ಯಾಯದಿಂದ ದುರ್ಬಲ ವರ್ಗಗಳನ್ನು ರಕ್ಷಿಸುವುದು, ವೈಜ್ಞಾನಿಕ ಮತ್ತು ವಿಚಾರಣೆಯ ಮನೋಭಾವನೆಯನ್ನು ಬೆಳೆಸುವುದು, ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆ ಎಲ್ಲ ಕ್ಷೇತ್ರಗಳಲ್ಲಿ ಶ್ರೇಷ್ಠತೆಯತ್ತ ಶ್ರಮಿಸುವುದು. ನೀವು ಮೂಲಭೂತ ಕರ್ತವ್ಯಗಳನ್ನು ಓದಿರ್ತೀರ, 11 ಮೂಲಭೂತ ಕರ್ತವ್ಯಗಳನ್ನು ಓದಿರ್ತೀರ. ಅದರಲ್ಲಿ ನಿಮಗೆ ಎರಡಾದ್ರೆ ನೆನಪಿರ್ತಾವ?
ಅಟ್ಲೀಸ್ಟ್ 2-3 ಗೆಸ್ ಮಾಡ್ಬೋದಾ? ಸರ್ ಇದು ಓದಿದ್ದೀನಿ, ಎಸ್, ಸಂಸ್ಕೃತಿ ಮತ್ತು ಪರಂಪರೆಯನ್ನು ಕಾಪಾಡೋದು ಇದೆ ಮೂಲಭೂತ ಕರ್ತವ್ಯದಲ್ಲಿದೆ, 11ರಲ್ಲಿದೆ. ಎ ಇದೆಯಾ? ಎ ನಿಮಗೆ ಕನ್ಫರ್ಮಾ? ಸೊ ಎ ಇಲ್ಲ, ಇಲ್ಲಿ ಇಲ್ಲ, ಹೊಡೆದಾಕಿ ನೋಡಿ. ಅರ್ಥ ಆಯ್ತಾ? ಒಂದು ಎಲಿಮಿನೇಷನ್ ಮಾಡೋಣ, ಒಂದು ತೆಗೆದು ಹೋಗೋದನ್ನ 25% ಕ್ಯಾನ್ಸಲ್ ಮಾಡೋಣ. ನೆಕ್ಸ್ಟ್ ಇದನ್ನು ಓದಿರ್ತೀರ, ವೈಜ್ಞಾನಿಕ ಮತ್ತು ವಿಚಾರಣೆ ಮನೋಭಾವನೆ, ಎಸ್, ಸೈಂಟಿಫಿಕ್ ಥಿಂಕಿಂಗ್ ಇರಬೇಕಂತ ಹೇಳಿದರೆ ಸಿ ಇದೆಯಾ? ಸಿ ಇದೆ, ಇಲ್ಲಿಲ್ಲ. ಅರ್ಥ ಆಗ್ತಿದೆಯಾ? ಸೊ ಎರಡು ಹೊಡೆದಾಕನ್ನ ಒಂದೊಂದು ಸ್ಟೇಟ್ಮೆಂಟ್ ನೋಡಿ ಒಂದೊಂದು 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 ಎಲಿಮಿನೇಟ್ ಮಾಡ್ತಾ ಇದ್ದೀನ. ಹಾಂ, ಇದೇ ಟೆಕ್ನಿಕ್ನ ಎಲ್ಲ ಕ್ವಶನ್ಗೂ ಯೂಸ್ ಮಾಡಬೇಕು. ಓಕೆ, ಇಲ್ಲಿ ಆನ್ಸರ್ ನೋಡಿ, ಬಿ ಒಂದೇ ಇಲ್ಲ. ಇದು ಸಾಮಾಜಿಕ ನ್ಯಾಯ ಇದೆಯಲ್ಲ, ಸಾಮಾಜಿಕ ಅನ್ಯಾಯದಿಂದ ದುರ್ಬಲ ವರ್ಗಗಳು, ಇದು ಎದರಲ್ಲಿ ಬರುತ್ತಪ್ಪ ಅಂದರೆ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಬರುತ್ತೆ. ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಬರುತ್ತೆ, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಅಂತ ಅದರಲ್ಲಿ ಬರುತ್ತೆ, ಆಫ್ ಸ್ಟೇಟ್ ಪಾಲಿಸಿ DPSP ಬರುತ್ತೆ. ಬಿಟ್ಟರೆ ಎಲ್ಲವೂ ಮೂಲಭೂತ ಕರ್ತವ್ಯಗಳಲ್ಲಿ ಬರುತ್ತೆ. ಬಿ ಬಿಟ್ಟು ACD answer ನೋಡ್ರಿ, ACD 3 answer, ACD 3 answer ನೆನ್ಪಿಟ್ಕೊಳ್ಳಿ. ಇದು ಈ ಥರ ಕ್ವಶನ್ಸ್ ಭಾಳ ಸಲ ಕೇಳ್ತಾನೆ. ಒಂದು ತಿಳ್ಕೊಂಬಿಡಿ, ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಅಂತ ಬಂದರೆ, ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಅಂತ ಬಂದರೆ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಬರುತ್ತೆ. ರಾಜಕೀಯ ನ್ಯಾಯ ಅಂತ ಬಂದರೆ ಪೊಲಿಟಿಕಲ್ ಜಸ್ಟಿಸ್, ರಾಜಕೀಯ ನ್ಯಾಯ ಅಂತ ಬಂದರೆ ಮೂಲಭೂತ ಹಕ್ಕುಗಳಲ್ಲಿ ಬರುತ್ತೆ. ಇದು ನೆನ್ಪಿಟ್ಕೊಳ್ಳಿ. ರಾಜಕೀಯ ನ್ಯಾಯ ಅಂತ ಬಂದರೆ ಮೂಲಭೂತ ಹಕ್ಕುಗಳು, ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಅಂದರೆ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಬರುತ್ತೆ. ಸೊ ಇಲ್ಲಿ ಸಾಮಾಜಿಕ ನ್ಯಾಯ ಅಂತ ಬಂದಿದೆ. ಸಾಮಾಜಿಕ ಅನ್ಯಾಯದಿಂದ ದುರ್ಬಲ ವರ್ಗಗಳನ್ನು ರಕ್ಷಿಸೋದು ಮೂಲಭೂತ ಕರ್ತವ್ಯಗಳಲ್ಲಿ ಇಲ್ಲ, ಅದು ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಬರುತ್ತೆ. ಸೊ ಹೀಗಾಗಿ ಬಿ ಬಿಟ್ಟು ಎಲ್ಲವೂ ಮೂಲಭೂತ ಕರ್ತವ್ಯಗಳಾಗಿವೆ. ಸೊ ಬಿ ಬಿಟ್ಟು ನಾವು ಆನ್ಸರ್ ಮಾಡಬೇಕು, ACD answer. Okay, I hope statement wise questions ಈಗ ಕಷ್ಟ ಆಗಲ್ಲ ಅಂತ ನಾನು ಅನ್ಕೋತೀನಿ. ಒಂದೊಂದು ಸ್ಟೇಟ್ಮೆಂಟ್ ನೋಡಿಕೊಂಡು ಕೆಳಗಡೆ ಎಲಿಮಿನೇಟ್ ಮಾಡ್ಕೊಳ್ಳೋದೇ ಮತ್ತೊಮ್ಮೆ ನಾನು ಸಾರಿ ಸಾರಿ ಹೇಳ್ತಾ ಇರೋದು. ಅದು ಆ ಒಂದು ನೀವು ಮೆಥಡ್ ಆಫ್ ಫಾಲೋ ಮಾಡಿದ್ರೇ ನಿಮಗೆ ಭಾಳ ಈಸಿಯಾಗಿ ಆನ್ಸರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆಲ್ ರೈಟ್, ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ, ನೋಡ್ಕೋಬೋದು. ವಿಡಿಯೋನ ಪಾಸ್ ಮಾಡ್ಕೊಂಡು ಎಕ್ಸ್ಪ್ಲನೇಷನ್ ಕೂಡ ನೋಡ್ಕೊಳ್ಳಿ. Thank you so much. ಆ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಫಸ್ಟ್ ಕಮೆಂಟಲ್ಲಿ ಆ್ಯಪ್ ಇರುತ್ತೆ, ಡೌನ್ಲೋಡ್ ಮಾಡಿಕೊಂಡು ನನ್ನ ರೆಫರಲ್ ಕೋಡ್ ಹಾಕ್ಕೊಂಡು ಬನ್ನಿ. Thank you, ಧನ್ಯವಾದಗಳು.